Hi friends, welcome to my YouTube channel. ನಾನಿವತ್ತು ಇನ್ಸ್ಟೆಂಟಾಗಿ ಒಂದು ಫೇಸ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಹಸಿ ಹಾಲು ತೊಗೊಂಡಿದ್ದೀನಿ, ಒಂದು ಪೀಸು ಪಪ್ಪಾಯ ಹಣ್ಣು ತೊಗೊಂಡಿದ್ದೀನಿ. ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ ಹಾಲು ಜೊತೆಗೆ. ನೋಡಿ, ಈ ಥರ ಆಗುತ್ತೆ. ಈಗ ಅದಕ್ಕೇ ಒಂದು ಸ್ಪೂನು ಕಡಲೆ ಹಿಟ್ಟನ್ನ ಹಾಕ್ಕೊಳ್ಳಿ. ಈಗ ಅದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ನಿಮಗೆ ರಫ್ ಅನಿಸಿದ್ರೆ ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಈಗ ಇದಕ್ಕೆ ಅರ್ಧ ಸ್ಪೂನಷ್ಟು ಮುಲ್ತಾನಿ ಮಿಟ್ಟಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಕಾಫಿ ಪೌಡರ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಒಂದು ಮೂರನಿ ಇಲ್ಲ ನಾಲ್ಕನಿ ಅಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಯೂಸ್ ಮಾಡಿರೋ ನಿಂಬೆಹಣ್ಣನ್ನು ಈ ರಸ ಇತ್ತು ಅಂತ ಅದನ್ನೇ ನಾನು ಯೂಸ್ ಮಾಡ್ಕೊತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಗನೆ ಗ್ಲೋ ಬರುತ್ತೆ. ಮತ್ತು ನೀವೇನಾದರೂ ಈಗ ಫಂಕ್ಷನಿಗೆ ಹೊರಡಬೇಕು ಅನ್ನೋ ಟೈಮಲ್ಲಿ ಇದನ್ನು ಮಾಡ್ಕೊಂಡು ಹಾಕೊಂಡ್ರೆ ಸ್ಕಿನ್ ತುಂಬಾ ಲೈಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನೋಡಿ, ರೆಡಿಯಾಗಿದೆ. ಲೈಟ್ ಬೆಳಕಿಗೆ ಸ್ವಲ್ಪ ಬ್ಲರ್ನ್ ಕಾಣಿಸ್ತಿದೆ ಅನಿಸುತ್ತೆ. ಈಗ ನಾನು ಕೈಗೆ ಹಚ್ಕೋತಾ ಇದ್ದೀನಿ. ಇದನ್ನು ಒಂದೆರಡು ನಿಮಿಷ ಅಷ್ಟೇ ಮಸಾಜ್ ಮಾಡಿ ಸಾಕು, ಜಾಸ್ತಿ ಏನು ಮಾಡೋಕ್ಕೆ ಹೋಗ್ಬೇಡಿ. ಇನ್ಸ್ಟೆಂಟಾಗಿ ಗ್ಲೋನು ಬರುತ್ತೆ, ತುಂಬ ಸ್ಕಿನ್ನು ಸಾಫ್ಟ್ ಆಗುತ್ತೆ, ನಯಸ್ಸು ಆಗುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಡ್ರೈ ಆಗೋವರೆಗೂ ಬಿಟ್ಬಿಟ್ಟು ಆಮೇಲೆ ನೀವು ಮತ್ತೆ ಹಸಿ ಹಾಲು ಇಲ್ಲಾಂದರೆ ಮೊಸರು ಯಾವುದಾದ್ರೂ ಸರಿ, ಅದರಿಂದನೇ ಈಗ ಡ್ರೈ ಆಗಿ ಒಣಗಿದ್ಮೇಲೆ ಫೇಸ್ ಪ್ಯಾಕು ಅದಕ್ಕೆ ಚೆನ್ನಾಗಿ ಒಂದು ಹಸಿ ಹಾಲನ್ನ ತೊಗೊಬಿಟ್ಟು ಒಂದು 2 ನಿಮಿಷ ಮಸಾಜ್ ಮಾಡ್ಕೋತಾ ಬಂದರೆ ತುಂಬಾ ಚೆನ್ನಾಗಾಗುತ್ತೆ ಸ್ಕಿನ್ನು. ನೋಡಿ, ಈಗ ನಾನು ಹಚ್ಬಿಟ್ಟು ಬಿಟ್ಟಿದ್ದೀನಿ ಡ್ರೈ ಆಗಲಿಕ್ಕೆ. ನೋಡಿ, ಈಗ ಡ್ರೈ ಆಗಿದೆ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಮೇಲ್ಗಡೆಗೆ ಹಾಕೊಳ್ಳೋದಕ್ಕೆ ಸ್ವಲ್ಪ ಹಾಲನ್ನ ಹಾಕ್ಬಿಟ್ಟು ಮಸಾಜ್ ಮಾಡ್ಕೊತೀನಿ. ನಿಧಾನವಾಗಿ ಮಾಡ್ಕೊಳ್ಳಿ, ಬೇಗ ಬೇಗ ಮಾಡೋದಕ್ಕೆ ಹೋಗ್ಬಿಡಿ, ಸ್ಕಿನ್ ಇದಾಗುತ್ತೆ, ರಫ್ ಆಗುತ್ತೆ. ಏನೇ ಮಾಡಿದ್ರೂ ಫೇಸ್ಗೆ ಮಸಾಜ್ ಮಾಡ್ಕೋಬೇಕಾದ್ರೆ ಆದಷ್ಟು ನಿಧಾನವಾಗೇ ಮಾಡ್ಕೊಳ್ಳಿ. ನೋಡಿ, ಈಗ ತೊಳ್ಕೊಳ್ಳೋಣ. ನೋಡಿ, ಎಷ್ಟು ನಾನು ಜಾಸ್ತಿ ಹೊತ್ತು ಹಿಡ್ದಿಲ್ಲ, ಆದರೂ ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್ ನೀವೇ. ತುಂಬಾ ಚೆನ್ನಾಗಿ ಗ್ಲೋ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಇನ್ಸ್ಟೆಂಟಾಗಿ, ಚೆನ್ನಾಗಿದೆ ರಿಸಲ್ಟು. ಓಕೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಯಸ್ಸಾಗಿರುತ್ತೆ ಸ್ಕಿನ್ನು. ನನ್ನ ಮಗಳು ಟೆಸ್ಟ್ ಮಾಡ್ತಾವಳೆ ನಯಸ್ಸಾಗಿದೆಯೋ ಇಲ್ವೋ ಅಂತ. ಓಕೆ ಅಂತಿದ್ದಾಳೆ. Okay, thank you. Subscribe, like, share. Thank you, thank you watching my video.